ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಹಾಗೂ ಗಣೇಶ್ ಕಾಂಬಿನೇಷನ್ನ ಸಿನಿಮಾ ಬಂದ್ರೆ ಹೇಗಿರುತ್ತೆ? ಬಹಳ ದಿನ ಏನ್ ಕಾಯೋದ್ ಬೇಡ. ಇವರಿಬ್ಬರನ್ನ ಒಳಗೊಂಡಂತಹ ಶಿವಗಣ ಅನ್ನೋ ಹೆಸರಿನ ಸಿನಿಮಾ ಸೆಟ್ಟೇರಿದ್ದು ನಂದಕಿಶೋರ್ ನಿರ್ದೇಶನ ಮಾಡ್ತಿದ್ದಾರೆ. ಕೋಟಿಗೊಬ್ಬ 2 ಹಾಗೂ ಕೋಟಿಗೊಬ್ಬ 3 ನಂತಹ ಹಿಟ್ ಕೊಟ್ಟ ನಿರ್ಮಾಪಕ ಸೂರಪ್ಪ ಬಾಬು ಈ ಹೊಸ ಪ್ರಾಜೆಕ್ಟ್ ಅನ್ನ ಘೋಷಿಸಿದ್ದಾರೆ. ನಿರ್ದೇಶಕರು ಸಹ ಈಗಾಗಲೇ ಅಧ್ಯಕ್ಷ, ರನ್ನ ವಿಕ್ಟರಿ, ಮುಕುಂದ ಮುರಾರಿ ಮತ್ತು ಪೊಗರು ಸಿನಿಮಾದಲ್ಲಿ ಆಕ್ಷನ್ ಕಟ್ ಹೇಳಿ ಮನೆ ಮಾತಾಗಿದ್ದಾರೆ. ಈ ಚಿತ್ರವು ಶಿವಣ್ಣ ಹಾಗೂ ಗಣೇಶ್ ಅವರ ಹಿಂದಿನ ಚಿತ್ರಗಳಿಗಿಂತ ವಿಭಿನ್ನವಾಗಿದ್ದು ಕೌಟುಂಬಿಕ ಕಮರ್ಷಿಯಲ್ ಎಂಟರ್ಟೈನರ್ ಆಗುತ್ತಾ ಅಂತ ಹೇಳಿ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅಕ್ಟೋಬರ್ನಲ್ಲಿ ಮುಹೂರ್ತ, ತಕ್ಷಣವೇ ಕಂಟಿನ್ಯೂಸ್ ಶೂಟಿಂಗ್ಗೆ ಪ್ಲಾನ್ ಮಾಡಲಾಗಿದೆ. ಇತ್ತ ಶಿವಣ್ಣ ಹಾಗೂ ಗಣೇಶ್ ಅವರು ಈ ಹೊಸ ಸಿನಿಮಾಕ್ಕಿಂತ ಮುಂಚೆ ಹಲವು ಕಮಿಟ್ಮೆಂಟ್ ಕಂಪ್ಲೀಟ್ ಮಾಡಬೇಕಿದೆ. ಶಿವಣ್ಣ ನಟನೆಯ ಭೈರತಿ ರಣಗಲ್ ಸೆಪ್ಟೆಂಬರ್ನಲ್ಲಿ ರಿಲೀಸ್ ಆಗುತ್ತೆ. ಜೊತೆಗೆ ಅರ್ಜುನ್ ಜನ್ಯ ಅವರ 45, ರೋಹಿತ್ ಪದಕಿ ಅವರ ಉತ್ತರಕಾಂಡ, ಹೇಮಂತ್ ಎಂ ರಾವ್ ಅವರ ಭೈರವನ ಕೊನೆ ಪಾಠ, ಲಕ್ಕಿ ಗೋಪಾಲ್ ಅವರ ಐವಿ ರಿಟರ್ನ್ಸ್, ನಿರ್ದೇಶಕ ಕಾರ್ತಿಕ್ ಅದ್ವೈತ್ ಮತ್ತು ಶ್ರೀನಿ ಅವರ ಹೆಸರಿಡದ ಚಿತ್ರಗಳು ಸಾಲಿನಲ್ಲಿವೆ. ಅದರ ಜೊತೆಗೆ ರಾಮ್ ಚರಣ್ ಅವರ ಮುಂಬರುವ ತೆಲುಗು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿದ್ದಾರೆ ಶಿವಣ್ಣ. ಇತ್ತ ಗಣೇಶ್ ಅವರು ಸಹ ಶ್ರೀನಿವಾಸ್ ರಾಜು ನಿರ್ದೇಶನದ ಕೃಷ್ಣಂ ಪ್ರಣಯ ಸಖಿ ಬಿಡುಗಡೆಗೆ ರೆಡಿ ಆಗ್ತಿದ್ದಾರೆ. ರಮೇಶ್ ಅರವಿಂದ್ ಜೊತೆಗೆ ವಿಖ್ಯಾತ್ ಅವರ ನಿರ್ದೇಶನದಲ್ಲಿಯೂ ಒಂದು ಸಿನಿಮಾದಲ್ಲಿದ್ದಾರೆ. ಜೊತೆಗೆ ಕಾಮಿಡಿ ಜಾನರ್ ಇರುವ ಪನ್ನಗಾಭರಣ ನಿರ್ದೇಶನದ ಪ್ರಾಜೆಕ್ಟ್ಗೂ ಗಣೇಶ್ ಸೈ ಎಂದಿದ್ದಾರೆ. ಹಳೆ ಬೇರು ಹೊಸ ಚಿಗುರು ಅನ್ನೋ ಹಾಗೆ ಶಿವಗಣ ಸಿನಿಮಾ ಸಕ್ಸಸ್ ಆಗತ್ತೆ ಅಂತ ಅಭಿಮಾನಿಗಳು ಭಾರಿ ನಿರೀಕ್ಷೆಯಲ್ಲಿದ್ದಾರೆ.